ಯುದ್ಧವನ್ನು ಗೆಲ್ಲುವುದು ಸಾಹಸ, ಗಡಸು ಭೂಮಿಯನ್ನು ಉತ್ತು ಬಿತ್ತುವುದು ಸಾಹಸ, ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸುವುದು ಸಾಹಸ. ಇದೇ ರೀತಿ ಪ್ರೀತಿ, ದಯೆ ಅಂತಹ ಕಾರಣಗಳನ್ನು ಇನ್ನೊಬ್ಬರಿಗೆ ತೋರಿಸಲೇಬೇಕು. ಚಿಕ್ಕ ಬಾಲಕಿ ಒಬ್ಬಳು ತನ್ನ ಪ್ರಾಣವನ್ನು ಲೆಕ್ಕಿಸದೆ ಕುರುಡ ಹುಡುಗನಿಗೆ ರಕ್ಷಿಸಿದ ಸಾಹಸ ಕಥೆ ಇಲ್ಲಿದೆ. ಇದರಿಂದ ಮಕ್ಕಳು ಪ್ರೇರಣೆ ಪಡೆಯಬೇಕು.
Tarikere ತಾಲೂಕಿನಲ್ಲಿ ಎಇಎಸ್ ಶಾಲೆಯ ಗಂಟೆ ಬಾರಿಸಿತು. ಮಕ್ಕಳೆಲ್ಲರೂ ಓ ಎನ್ನುತ್ತಾ ಮನೆ ಕಡೆ ನಡೆದಿದ್ದರು. ಎರಡನೇ ತರಗತಿಯ ಮೋನಾಲಿಸಾ ಮೆಲ್ಲನೆ ಮನೆ ಕಡೆ ನಡೆದಿದ್ದಳು. ಆಕೆಯ ಹಿಂದಿನಲ್ಲಿ ಹತ್ತು ವರ್ಷದ ಕುರುಡ ಹುಡುಗನು ಹೊರಟಿದ್ದನು.
ರಸ್ತೆ ಬದಿಯಲ್ಲಿ ಎರಡು ದಷ್ಟಪುಷ್ಟ ಹೋರಿಗಳು ಮೇಯ್ತಿತ್ತು, ಚಿನ್ನಾಟವಾಡುತ್ತಿತ್ತು. ಒಂದರ ಮೇಲೆ ಗುದ್ದಾಡಕ್ಕೆ ನಿಂತವು. ಅವು ಒಂದು ಕೊಂಬಿನಿಂದ ಇನ್ನೊಂದು ಕೊಂಬಿಗೆ ತಿವಿಯುತ್ತಿತ್ತು, ಮೆರೆದು ಮಾಡಿತೊಡಗಿತು. ಅದನ್ನು ಮೊನಾಲಿಸಾ ನೋಡಿ ರಸ್ತೆಯ ಬದಿಯಲ್ಲಿ ಸಾಗುತ್ತಿರುವ ನೋಡಿ ಅವಳ ಕಡೆ ಜಿಗಿದು ಬಂದರು. ಇನ್ನೂರಷ್ಟರಲ್ಲಿ ತಿವಿಯುತ್ತರಷ್ಟರಲ್ಲಿ ಓಡಿ ಹೋದಳು. ಇಲ್ಲಿ ಓಡಿ ಹೋದವು. ಕುರುಡ ಹುಡುಗ ಅಲ್ಲಿ ಜಿಗಿದು ಅಳುವ ಶಬ್ದ ಕೇಳಿಸಿತು.
ಕಾಪಾಡಿ ಅಮ್ಮ, ಕಾಪಾಡಿ ಕಾಪಾಡಿ ಕಾಪಾಡಿ
ನನ್ನನ್ನು ಕ ಎಂದು ಹುಡುಗನ ಅಳುವ ಶಬ್ದ ಕೇಳಿಸಿತು.
ಮೋನಾಲಿಸಾ ಧ್ವನಿ ಎತ್ತಿ ಹೊರಳಿ ನೋಡಿದಳು. ಆ ಕುರುಡ ಹುಡುಗ ದನಗಳ ತುಳಿತಕ್ಕೆ ಒಳಗಾಗಿ ಬಿದ್ದಿದ್ದನು. ರಕ್ತ ಸೋರುತ್ತಿತ್ತು. ಸಹಾಯಕ್ಕಾಗಿ ಆತ ಇತ್ತ ಕೈಯಾಡಿಸುತ್ತಿದ್ದನು. ಅದೇ ಸಮಯಕ್ಕೆ ಆ ರಸ್ತೆಯಲ್ಲಿ ಎರಡು ಕಾರುಗಳು ವೇಗವಾಗಿ ಎದುರು ಬದುರು ಬರುತ್ತಿದ್ದವು.
ಸಾಯುತ್ತಾನೆಂದು ಮೋನಾಲಿಸಾ ಚಿಂತಿ ಚಿಂತಿಸಿದಳು. ಹೋರಿಗಳಿಗೆ ಹೆದರದೆ, ಆ ಕಾರಿನಾಗುವ ಅಪ ಅಪಾಯವನ್ನು ಲೆಕ್ಕಿಸದೆ ಓಡಿದಳು. ಆ ಕುರುಡ ಹುಡುಗನ ಕೈ ಹಿಡಿದು ದರದರನೆ ಎಳೆದು ದರದರನೆ ಎಳೆದು ರಸ್ತೆಯ ಅಂಚಿಗೆ ತಂದಳು.
ನಿನ್ನಷ್ಟು ಜಾಣ ಯಾರೂ ಇರಲಿಲ್ಲ. ನಿನ್ನ ಧನ್ಯ, ನಿನ್ನ ತಂದೆ ತಾಯಿಗಳನ್ನು ಧನ್ಯರು. ನಿನ್ನ
ಬಹಳ ಒಳ್ಳೆಯವನು. ಆ ತುಂಟ ದನಗಳನ್ನು ಓಡಿಸಿದ ಮತ್ತು ಆ ಕಣ್ಣು ಕಾಣದ ಕುರುಡ ಹುಡುಗನ ಗಾಯಕ್ಕೆ ರಕ್ತ ಬರುತ್ತಿದ್ದ ಬ್ಯಾಂಡೇಜ್ ಕಟ್ಟಿ ಸಂತೈಸಿದ. ಇಂತರ ಸಹಾಯ ಮಾಡುವವರಿಗೆ ದೊಡ್ಡ ಗುಣ.
ಇದೆ. ದೇವರು ನಿನ್ನನ್ನು ಚೆನ್ನಾಗಿಟ್ಟಿರಲಿ ಎಂದು ಧನ್ಯವಾದ ಹೇಳಿದರು.
ಜಿಲ್ಲಾಧಿಕಾರಿಗಳು ಶಾಲೆಗೆ ಬಂದರು. ಮಗುವನ್ನು ಅಭಿನಂದಿಸಿದರು. ದಯವೇ ಧರ್ಮದ ಮೂಲ ಎಂದರು. ಅಬ್ದುಲ್ ಅಮೀನ್ ಅವರ ಕತೆ ನೆನಪಿಸಿದರು. ಅಪ್ರತಿಮ ಸಾಹಸಕ್ಕೆ ಗೀತಾ ಚೋಪ್ರಾ ಎಂಬ ಪ್ರಶಸ್ತಿ ನೀಡಿದರು.
The story is about a girl named Mona Lisa who faces challenges, building courage, and its conclusion emphasizes that with bravery, even difficult tasks become easy, making it a motivational story.
ನಾವು ಮಾಡಿರುವ ಒಂದು ಸಣ್ಣ ಪ್ರಯತ್ನ ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.